ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಅಕ್ಕಿ ನೆನೆಸದೆ ಉದ್ದಿನಬೇಳೆ ಹಾಕಿದೆ ನಾವು ಮಸಾಲೆ ದೋಸೆನ ಮಾಡೋಣ. ಹೇಗೆ ಅಂತ ನೋಡ್ತೀರಾ? ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ನೀವು ಈ ಥರ ಒಂದು ಸತಿ ಮಸಾಲೆ ದೋಸೆ ಮಾಡ್ಕೊಂಡು ತಿಂದರೆ ಅಕ್ಕಿನೂ ನೆನೆಸಲ್ಲ, ನೀವು ಉದ್ದಿನಬೇಳೆ ಕೂಡ ನಿಮಗೆ ಖರ್ಚಾಗಲ್ಲ. ಅಷ್ಟು ಸುಲಭವಾಗಿ ನೀವು ಈ ರೀತಿನ ದೋಸೆನ ಮಾಡ್ಕೋಬೋದು. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನು ಒತ್ತಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ಇವಾಗ ಫಸ್ಟು ನಿಮಗೆ ಆಲೂಗಡ್ಡೆ ಪಲ್ಯ ಯಾವ ಥರ ಮಾಡೋದು ಅಂತ ನಾನು ತೋರಿಸ್ತೀನಿ. ನೋಡಿ, ಇಲ್ಲೊಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅಂದರೆ ಕಡಾಯಿ ಇಟ್ಕೊಂಡಿದ್ದೀನಿ. ಆ ಕಡಾಯಿಗೆ ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ತಕ್ಷಣ ಸಾಸಿವೆ ಮತ್ತು ಜೀರಿಗೆನೂ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ನಾನಿಲ್ಲಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಹಾಕಿ ಅದ್ರ ಜೊತೆಗೆ ಫ್ರೈ ಮಾಡಿಕೊಂಡು ಇಲ್ಲಿ ಈರುಳ್ಳಿ ಕೂಡ ನಾನು ಹಾಕ್ತಾಯಿದ್ದೀನಿ. ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಅದು ಕೂಡ ನಾನು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಅರಿಶಿನ ಮತ್ತು ಇಲ್ಲಿ ನಾನು ಧನಿಯಾ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಬೇರೆ ಏನು ಮಸಾಲಾನ ಯೂಸ್ ಮಾಡ್ತಾಯಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಈ ಥರ ಆಲೂಗಡ್ಡೆ ಪಲ್ಯ ಮಾಡೋದ್ರಿಂದ. ತುಂಬ ಸಿಂಪಲ್ ಮಸಾಲೆ ದೋಸೆ ಮತ್ತು ಸಿಂಪಲ್ ಆಲೂಗಡ್ಡೆ ಪಲ್ಯ ಮನೇಲಿ ಇರೋದ್ರಲ್ಲೇ ನಾವು ಮಾಡ್ಕೋಬೋದು. ನೋಡಿ, ಎಲ್ಲ ರೆಡಿ ಆಯಿತು. ಇವಾಗ ಆಲೂಗಡ್ಡೆನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು, ತುಂಬ ಸೂಪರಾಗಿತ್ತು. ನಮ್ಮ ಮನೇಲಂತೂ ಹೋಟೆಲ್ ಅಡುಗೆನೇ ಬೇಡ ಅಂದ್ಬಿಟ್ರು, ಅಷ್ಟು ಟೇಸ್ಟಾಗಿತ್ತು. ಹೋಟೆಲ್ಕಿಂತ ಸೂಪರಾಗಿತ್ತು ದೋಸೆನೂ ಮತ್ತು ಆಲೂಗಡ್ಡೆ ಪಲ್ಯ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ, ಎಲ್ಲ ಮಿಕ್ಸ್ ಆದಮೇಲೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ನಾನು ಇದನ್ನು ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಆಲೂಗಡ್ಡೆ ಪಲ್ಯ ಫುಲ್ ಕಂಪ್ಲೀಟಾಗಿ ರೆಡಿಯಾಗಿದೆ. ನಾವು ಇಷ್ಟೇ, ಜಾಸ್ತಿ ಏನು ಮಾಡ್ಕೋಬೇಕಾಗಿಲ್ಲ. ಆಲೂಗಡ್ಡೆ ಸ್ವಲ್ಪ ಮೆತ್ತಗೆ ಬೇಯಿಸ್ಕೋಬೇಕು. ನಾನು ಫಸ್ಟೇ ಬೇಯಿಸಿ ಇಟ್ಕೊಂಡಿದ್ನಲ್ವ, ಹಾಕಿದೆ ನೋಡಿ, ಪಲ್ಯ ರೆಡಿ ಆಯಿತು. ಇವಾಗ ನೋಡಿ, ನಾನಿಲ್ಲಿ ಹಿಟ್ಟನ್ನ ಕಲಸಿ ಇಟ್ಕೊಂಡಿದ್ದೀನಿ. ಏನು ಹಿಟ್ಟಂದರೆ ಗೋಧಿ ಹಿಟ್ಟು. ನಾನು ಗೋಧಿ ಹಿಟ್ಟಲ್ಲಿ ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ, ಸೂಪರಾಗಿ ಬರುತ್ತೆ, ನೀವು ನೋಡಿ. ಹಾಗೆ ಇಲ್ಲಿ ನಾನು ಪುಟಾಣಿ ಚಟ್ನಿನ ತೊಗೊಂಡಿದ್ದೀನಿ. ಆಲೂಗಡ್ಡೆ ಪಲ್ಯ ಮಾಡಿ ಇಟ್ಕೊಂಡಿದ್ದೀನಲ್ವ, ಪುಟಾಣಿ ಚಟ್ನಿ ತುಂಬ ನನಗೆ ಅದು ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ, ಪುಟಾಣಿ ಚಟ್ನಿ ಮಾಡೋದು ಹೇಗೆ ಅಂತ ನೋಡಿ. ಹಿಟ್ಟನ್ನ ನೋಡಿ ಅಷ್ಟು ಗಟ್ಟಿ ಇರಬೇಕು. ಅಷ್ಟು ಗಟ್ಟಿ ಇದ್ದಾಗ ನೀವು ಈ ಥರ ತೆಳುವಾಗಿ ನೀವು ಒಂದು ಸತಿ ಚೆನ್ನಾಗಿ ದೋಸೆನ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಬಿಟ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಹೋಟೆಲಲ್ಲಿ ಮಸಾಲೆ ದೋಸೆ ತಿನ್ನೋಕ್ಕೆ ನಿಮಗೆ ಇಷ್ಟ ಆಗಲ್ಲ, ಅಷ್ಟು ಟೇಸ್ಟಾಗಿ ಮನೆಯಲ್ಲೇ ದೋಸೆನೂ ಆಗುತ್ತೆ, ಚಟ್ನಿನೂ ರೆಡಿಯಾಗುತ್ತೆ. ಈ ಥರ ನೀವು ಎಣ್ಣೆ ಹಾಕ್ಕೊಂಡ್ಮೇಲೆ ಅದ್ರ ಮೇಲೆ ನಾವು ಇಲ್ಲಿ ಪುಟಾಣಿ ಹಿಟ್ಟನ್ನ ಹಾಕ್ತಾಯಿದ್ದೀವಿ, ಅಂದರೆ ಪುಟಾಣಿ ಚಟ್ನಿ ಹಾಕ್ತಾಯಿದ್ದೀವಿ. ಇದು ರೊಟ್ಟಿಗೆ ಚಪಾತಿಗೆ ಮೊಸರು ಹಾಕ್ಕೊಂಡು ತಿಂತಾರೆ. ಫಸ್ಟು ಆವಾಗ ಹೋಟೆಲ್ ಶೈಲಿಯಲ್ಲಿ ಮಾಡೋದಂದರೆ ಇದೇ ರೀತಿ ಫಸ್ಟೆಲ್ಲ ಮಾಡ್ತಾಯಿದ್ರು, ಪುಟಾಣಿ ಹಿಟ್ಟು ಹಾಕಿ. ಇವಾಗ ಕೆಂಪು ಮೆಣಸಿನ್ಕಾಯಿ ಚಟ್ನಿನ ಮಾಡ್ಕೊಂಡಿದ್ದಾರೆ.
ಫಸ್ಟೆಲ್ಲ ಪುಟಾಣಿ ಚಟ್ನಿನೇ ಯೂಸ್ ಮಾಡೋರು ಮಸಾಲೆ ದೋಸೆಗೆ. ನೋಡಿ ಇಲ್ಲಿ ರೆಡಿ ಆಯಿತು ಮಸಾಲೆ ದೋಸೆ. ನಾನು ಅದ್ರ ಮೇಲೆ ಆಲೂಗಡ್ಡೆ ಪಲ್ಯ ಹಾಕಿ ನಿಮಗೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೆ ಅನ್ನಿಸ್ತಾ ಇದೆಯಾ ಇದು ಗೋಧಿ ಹಿಟ್ಟಿನ ದೋಸೆ ಅಂತ? ಯಾರು ಕೂಡ ನಂಬಲ್ಲ ಇದು ಗೋಧಿ ಹಿಟ್ಟಿನ ದೋಸೆ ಅಂತ. ಅಷ್ಟು ಸೂಪರಾಗಿ ಟೇಸ್ಟಾಗಿ ಬಂದಿದೆ ನೋಡಿ. ನೀವೇ ನೋಡ್ತಾ ಇದ್ದೀರಾ ಇದು ಅಕ್ಕಿ ದೋಸೆನಾ ಅಂತ ಅನಿಸುತ್ತೆ. ಖಂಡಿತ ಅಕ್ಕಿ ದೋಸೆ ಅಲ್ಲ, ಇದು ಗೋಧಿ ಹಿಟ್ಟಿನ ದೋಸೆ. ಬೇಕಂದರೆ ಹಿಟ್ಟು ನಿಮಗೆ ನಾನು ತೋರಿಸ್ತೀನಿ ಎಷ್ಟು ಸ್ಮೂತಾಗಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ. ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ ಒಂಥರ ಟೇಸ್ಟ್ ಅಂದರೆ ಅಷ್ಟು ಟೇಸ್ಟಾಗಿದೆ. ನಮ್ಮ ಮನೆಯಲ್ಲಿ ತುಂಬ ಇಷ್ಟ ಆಯಿತು. ನಿಮ್ಮ ಮನೇಲಿ ಕೂಡ ನಿಮ್ಮ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಈ ಥರ ಗಟ್ಟಿ ಚಟ್ನಿ ಮಾಡಿಕೊಂಡು ಈ ಥರ ಚಟ್ನಿ ಪುಡಿ ಹಾಕ್ಕೊಂಡು ಆಲೂಗಡ್ಡೆ ಪಲ್ಯ ಹಚ್ಕೊಂಡು ತಿಂತಾಯಿದ್ದರೆ ಎಷ್ಟು ಸೂಪರಾಗಿದೆ ಅಂದರೆ ಹೇಳೋಕ್ಕೆ ಆಗ್ತಾಯಿಲ್ಲ. ನಿಜವಾಗ್ಲೂ ತುಂಬಾ ಇಷ್ಟ ಆಗೋಯಿತು ನಮಗೆ ಅಂತೂ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳಿ. ನಿಮ್ಮ ಮಕ್ಕಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಕೇಳ್ತಾರೆ ಮಕ್ಕಳು, ಒಂದೊಂದು ಟೈಮಲ್ಲಿ ಮಸಾಲೆ ದೋಸೆ ಬೇಕಮ್ಮ ನನಗೆ ಮಾಡಿಕೊಡಿ ಅಂತ. ಆಗ ನಾವು ಅಕ್ಕಿ ನೆನೆಸಿಲ್ಲ, ಹೇಗಪ್ಪ ಮಾಡೋದು ಆ ಥರ ಅನಿಸುತ್ತೆ. ಅವಾಗೆಲ್ಲ ನಾವು ಏನು ಮಾಡಬೇಕು ಅಂದರೆ ಈ ಥರ ನೋಡಿ ಗಟ್ಟಿ ಹಿಟ್ಟನ್ನ ಕಲಸ್ಕೊಂಡು ಗೋಧಿ ಹಿಟ್ಟನ್ನ ಒಂದು 5 ನಿಮಿಷ ಕಲಸಿ ಎಷ್ಟನ್ನು ಇಟ್ಬಿಡಿ. ಆ ಥರ ಮಾಡ್ಕೊಳ್ಳಿ ನೋಡಿ. ನಿಮಗೆ ಅಕ್ಕಿ ನೆನೆಸೋದು ಬೇಡ, ಏನೂ ಟೆನ್ಷನ್ ಬೇಡ, ರುಬ್ಬೋ ಟೆನ್ಷನ್ ಬೇಡ. ಮಕ್ಕಳಿಗೆ ಬೇಗ ದಿಢೀರಾಗಿ ನೀವು ಮಸಾಲೆ ದೋಸೆನ ಮಾಡಿಕೊಡ್ಬೋದು. ಕುಕ್ಕರಲ್ಲಿ ನೀವು ಬೇಗ ಆಲೂಗಡ್ಡೆನ ಬೇಯಿಸ್ಕೊಂಡು ಪಲ್ಯ ಮಾಡಿಕೊಂಡು ಈ ರೀತಿ ಮಕ್ಕಳಿಗೆ ತುಂಬ ದಿಢೀರಾಗಿ ಕೂಡ ಬೆಳಗಿನ ನಾಷ್ಟಕ್ಕೆ ಮಾಡಿಕೊಡ್ಬೋದು. ಈ ಹೊಸ ರೀತಿ ಮಸಾಲೆ ದೋಸೆ ಅಂತಲೇ ಕೂಡ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರಿಗೂ ಇಷ್ಟ ಆಯ್ತು ಅಂದ್ಕೊತೀನಿ. ಎಲ್ಲರಿಗೂ ಇಷ್ಟ ಆಗಿದೆ ಅಲ್ವಾ? ದಯವಿಟ್ಟು ಒಂದು ಲೈಕ್ ಮಾಡಿ. ಇದೇ ಥರ ಈಸಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನು ಒತ್ತಿ. ಬೆಲ್ ಐಕನ್ನು ಒತ್ತೋದ್ರಿಂದ ನಾವು ಹಾಕೋ ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಮತ್ತೆ ನೋಡಿ ನಾನು ಮಸಾಲೆ ದೋಸೆನ ಮತ್ತೆ ರೆಡಿ ಮಾಡಿದ್ದೀನಿ. ಸೂಪರಾಗಿ ಟೇಸ್ಟಿಯಾದ ನಮ್ಮ ಮಸಾಲೆ ದೋಸೆ ರೆಡಿಯಾಗಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯಾರೆಲ್ಲ ನೀವು ಟ್ರೈ ಮಾಡ್ತೀರಾ ನನಗೊಂದು ಕಮೆಂಟ್ ಮಾಡಿ ಹೇಳಿ. ತುಂಬ thanks ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.